ಕುಷ್ಟಗಿ ನಗರದ ಸಮಸ್ತ ಸಾರ್ವಜನಿಕರು ಮತ್ತು ವ್ಯಾಪಾರಿ ವರ್ಗದವರಲ್ಲಿ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಸಮಿತಿಯ ವಿಜ್ಞಾಪನೆಗಳೇನೆಂದರೆ, ಈ ಮೊದಲೇ ಡಂಗುರ ಸಾರಿದಂತೆ ಹಾಗೂ ಮೂಲ ಕರಪತ್ರದಲ್ಲಿನ ಮಾಹಿತಿಯಂತೆ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಬೆಳಗಿನ ಜಾವದಲ್ಲಿ ನಗರದ ಸೀಮೆಯ ಸುತ್ತಲೂ ಹಾಲು ತುಪ್ಪ ಎರೆಯುವ ಮೂಲಕ ಜಾತ್ರೆಯು ಪ್ರಾರಂಭಗೊಳ್ಳುತ್ತದೆ. ದಿನಾಂಕ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದೇ ಸಾಯಂಕಾಲ ನಗರದ ಎಲ್ಲ ದೇವಸ್ಥಾನಗಳಲ್ಲಿ ನಂದಾದೀಪ ಹಾಕಲಾಗುವುದು. ಕಾರಣ, ಎಲ್ಲ ದೇವಸ್ಥಾನದ ಸುತ್ತಮುತ್ತಲಿನ ಮನೆಯವರು ಎಣ್ಣೆ ಬತ್ತಿ ಹಾಕಿ ದೀಪ ಹಚ್ಚಬೇಕು ಮತ್ತು ಸಂಜೆ ಐದು ಗಂಟೆಯ ಒಳಗಡೆ ಕಾಯಿ ಒಡೆಸುವವರು ದೀಪ ಹಾಕುವ ಮುಂಚೆಯೇ ಕಾಯಿ ಕರ್ಪೂರ ಮಾಡಿಸಿಕೊಳ್ಳಬೇಕು. ಸಂಜೆ ಐದು ಗಂಟೆಯ ಒಳಗಡೆ ಊರಿನ ಕಟ್ಟೆದುರ್ಗಮ್ಮ ದೇವಸ್ಥಾನ ಅಥವಾ ವೀರಭದ್ರ ದೇವರ ದೇವಸ್ಥಾನ ಅಥವಾ ಭಾಗ್ಯದ ಹನುಮಂತ ದೇವರ ದೇವಸ್ಥಾನ ಅಥವಾ ಯಾವುದೇ ದೇವಸ್ಥಾನಗಳಲ್ಲಿ ಕಾಯಿ ಒಡೆಸುವವರು ನಿಗದಿತ ಸಮಯ ಅಂದರೆ ಸಂಜೆ ಐದು ಗಂಟೆಯ ಒಳಗಡೆ ಕಾಯಿ ಒಡೆಸುವ ಕಾರ್ಯವನ್ನು ಮುಗಿಸಬೇಕು. ನಂದಾದೀಪ ಹಾಕಿದ ನಂತರ ಕಾಯಿ ಒಡೆಸುವಂತಿಲ್ಲ. ಅಂದರೆ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಾಯಿ ಒಡೆಸುವಂತಿಲ್ಲ. ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಬೆಳಗಿನ ಜಾವ ಸಪ್ತ ಭಜನೆ ಶ್ರೀ ದ್ಯಾಮವ್ವ ದೇವಿಯ ಗುಡಿಯ ಆವರಣದಲ್ಲಿ ಪ್ರಾರಂಭಗೊಂಡು ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುವುದು. ನಂತರ ಪೂರ್ವ ಪದ್ಧತಿಗಳಂತೆ ಅಮ್ಮನ ಜಾತ್ರೆಯು ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುತ್ತದೆ. ಇದಲ್ಲದೆ ಯಾವುದೇ ತರಹದ ಊಹಾಪೋಹಗಳ ಸುದ್ದಿಗಳಿಗೆ ಕಿವಿಗೊಡಬಾರದು ಹಾಗೂ ದಯವಿಟ್ಟು ತಪ್ಪು ಸಂದೇಶಗಳನ್ನ ಹರಡಬೇಡಿ. ಸಾರ್ವಜನಿಕರಲ್ಲಿ ಗೊಂದಲ ಉಂಟು ಮಾಡಬಾರದೆಂದು ವಿನಂತಿ. ಇದಲ್ಲದೆ ಪವಿತ್ರ ರಂಜಾನ್ ಆಚರಣೆಯು ಪ್ರತಿ ವರ್ಷದಂತೆ ನಡೆಯುತ್ತದೆ. ಕಾರಣ, ಸಕಲ ಸದ್ಭಕ್ತರು ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುವಂತ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ದೇವಿಯ ಸೇವೆಯನ್ನ ಸಲ್ಲಿಸಿ ತಾವು ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿಸಿ.